ಆತ್ಮೀಯ ಹತ್ತನೇ ತರಗತಿ ವಿದ್ಯಾರ್ಥಿಗಳೇ, ಎಲ್ರಿಗೂ ನಮಸ್ಕಾರ. ಈ ದಿನದ ವಿಡಿಯೋಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಇನ್ನೇನು ನಿಮ್ಮ ವಾರ್ಷಿಕ ಪರೀಕ್ಷೆ ಹತ್ರ ಬರ್ತಾ ಇದೆ. ಎಲ್ಲ ವಿದ್ಯಾರ್ಥಿಗಳು ಕೂಡ ಪರೀಕ್ಷೆಗೆ ಉತ್ತಮ ರೀತಿಯಲ್ಲಿ ಸಿದ್ಧತೆಯನ್ನ ನಡೆಸಿದ್ದೀರಾ ಅಂತ ಹೇಳಿ ಅನ್ಕೊಳ್ತೇನೆ. ಹಾಗೆ ಪರೀಕ್ಷೆ ಅಂದ ತಕ್ಷಣ ಯಾರಿಗೇ ಆಗ್ಲಿ ಭಯ ಇದ್ದೇ ಇರುತ್ತೆ. ಹಾಗೆ ಇಷ್ಟು ದಿನ ಶಾಲೆನಲ್ಲಿ ನೀವು ಪರೀಕ್ಷೆಯನ್ನ ಬರೀತಾ ಇದ್ರಿ, ಆದ್ರೆ ಈಗ ಬೋರ್ಡ್ ಪರೀಕ್ಷೆಯನ್ನ ಮೊದಲನೇ ಬಾರಿಗೆ ಬರೀತಾ ಇದ್ದೀರಾ. ಅಷ್ಟೇ ಅಲ್ಲದೆ ಬೇರೆ ಸೆಂಟರ್ಗೆ ಹೋಗಿ ಎಕ್ಸಾಮ್ ಅನ್ನ ಬರೀತಾ ಇದ್ದೀರಾ. ಹಾಗಾಗಿ ಸ್ವಲ್ಪ ಭಯ ಅಂತಕ್ಕಂಥದ್ದು ಇದ್ದೇ ಇರುತ್ತೆ. ಈ ಸಮಯದಲ್ಲಿ ಸುಮಾರು ವಿದ್ಯಾರ್ಥಿಗಳು ಕಮೆಂಟ್ ಮಾಡಿದ್ರಿ, ಮೇಡಮ್ ಆನ್ಸರ್ booklet ಯಾವ ತರ ಇರುತ್ತೆ, ಹಾಗೆ ಅದರಲ್ಲಿ ನಾವು ಯಾವೆಲ್ಲ ಮಾಹಿತಿಯನ್ನ ಫಿಲ್ ಮಾಡ್ಬೇಕು ತಿಳಿಸ್ಕೊಡಿ ಮೇಡಮ್ ಅಂತ ಹೇಳಿ ಕೇಳ್ತಾ ಇದ್ರಿ. ಸೊ ಈ ಸ್ಕೂಲ್ ಎಕ್ಸಾಮ್ ಅಲ್ಲಿ ಏನಾಗುತ್ತೆ, ನಿಮ್ಗೆ ಟೀಚರ್ಸ್ ಅಡಿಷನಲ್ಸ್ ನ ಕೊಡ್ತಾ ಇದ್ರು. ಹಾಗಾಗಿ ನಿಮ್ಗೆ ಎಷ್ಟು ಶೀಟ್ ಬೇಕೋ ಅಷ್ಟು ಶೀಟ್ ಅನ್ನ ಇಸ್ಕೊಂಡು ನೀವು ಪರೀಕ್ಷೆಯನ್ನ ಬರೀತಾ ಇದ್ರಿ. ಆದ್ರೆ ಬೋರ್ಡ್ ಎಕ್ಸಾಮ್ ಅಲ್ಲಿ ಹಾಗಾಗಲ್ಲ ಮಕ್ಳೇ, ನಿಮ್ಗೆ ಆನ್ಸರ್ booklet ಅನ್ನ ಕೊಡ್ತಾರೆ. ಅದರಲ್ಲಿ twenty to twenty five sheets ಇರುತ್ತೆ. ಸೊ ಆ ಶೀಟ್ಸ್ ನಲ್ಲಿ ನೀವು ಬರಿಬೇಕಾಗತ್ತೆ. ಹಾಗೆ ಫಸ್ಟ್ ಪೇಜ್ ನಲ್ಲಿ ಒಂದಷ್ಟು ಇನ್ಸ್ಟ್ರಕ್ಷನ್ಸ್, ಹಾಗೆ ನೀವು ಭರ್ತಿ ಮಾಡ್ಬೇಕಾದಂತಹ ಒಂದಷ್ಟು ಮಾಹಿತಿಗಳಿರುತ್ತೆ. ಹಾಗಾಗಿ ಇವತ್ತಿನ ವಿಡಿಯೋನಲ್ಲಿ ನಾನು ಏನೆಲ್ಲ ಅಂಶಗಳನ್ನ ಒಳಗೊಂಡಿರುತ್ತೆ, ಅಲ್ಲಿ ನೀವು ಏನನ್ನ ಬರಿಬೇಕು ಅನ್ನೋದನ್ನ ಕೂಡ ನಾನು ನೀಟಾಗಿ ಹೇಳ್ಕೊಡ್ತೀನಿ, ಗೊತ್ತಾಯ್ತಾ? ಇವಾಗ ನೋಡಿ, ಮೊದಲನೇದಾಗಿ ಈ ರೀತಿಯ ನಿಮ್ಮ ಆನ್ಸರ್ booklet ಇರುತ್ತೆ. ಆದ್ರೆ ಇದು ಬಣ್ಣದಲ್ಲಿ, ನೀಲಿ ಬಣ್ಣದಲ್ಲಿ ಇರುತ್ತೆ. ಆದ್ರೆ ಇಲ್ಲಿ ನಾನು ಜೆರಾಕ್ಸ್ ತಗೊಂಡಿರೋದ್ರಿಂದ ಇದು ಬ್ಲ್ಯಾಕ್ ಕಲರ್ ಅಲ್ಲಿ ಇದೆ. Karnataka Secondary Education Examination Board S S L C main examination two thousand twenty five ಅಂತ ಹೇಳಿ ಇರುತ್ತೆ. ಇದಾದ್ಮೇಲೆ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಉತ್ತರ ಪತ್ರಿಕೆಯ ಕ್ರಮ ಸಂಖ್ಯೆಯನ್ನ ಇಲ್ಲಿ ಕೊಟ್ಟಿರ್ತಾರೆ. ಸೊ ನಾನದು ಯಾರಿಗೂ ಕಾಣಬಾರ್ದು ಅಂತ ಹೇಳಿ ನಾನು ಅದಕ್ಕೆ ಮಾರ್ಕ್ ಮಾಡಿದ್ದೀನಿ. ನಂತರ ಇಲ್ಲಿ ರಿಜಿಸ್ಟರ್ ನಂಬರ್ ಅನ್ನ ನೀವು ಬರೀಬೇಕು. ನಿಮ್ಮ ನೋಂದಣಿ ಸಂಖ್ಯೆ ಅಂತ ಹೇಳಿ ಕೊಟ್ಟಿರ್ತಾರೆ, ನಿಮ್ಮ ಹಾಲ್ ಟಿಕೆಟ್ ಅಲ್ಲಿ ಇರುತ್ತೆ. ಅದನ್ನ ನೀಟಾಗಿ ತಪ್ಪಾಗ್ದೇನೆ ನೀವು ಬರಿಬೇಕಾಗುತ್ತೆ. ಅಕಸ್ಮಾತ್ ತಪ್ಪಾಯ್ತು ಅಂದ್ರೆ ವೈಟ್ನರ್ ನ ಉಪಯೋಗಿಸಬಾರ್ದು. ನಿಮ್ಮ ಕೊಠಡಿ ಮೇಲ್ವಿಚಾರಕರು ಏನಿರ್ತಾರಲ್ವಾ, ಅಂದ್ರೆ ಇನ್ವಿಜಿಲೇಟರ್ಗೆ ನೀವು ಹೇಳಿದ್ರೆ ಅವರು ಅಲ್ಲಿ ಒಂದು ಚೋಟಾ ಸೈನ್ ಅನ್ನ ಮಾಡ್ಬಿಟ್ಟು ಅವರು ಕರೆಕ್ಷನ್ ಅನ್ನ ಮಾಡ್ತಾರೆ. ಇದಾದ ನಂತರ ಸಬ್ಜೆಕ್ಟ್ ಅಂಡ್ ಕೋಡ್ ಅಂತ ಹೇಳಿ ಇದೆ, ವಿಷಯ ಹಾಗೂ ಸಂಕೇತ. ನೀವು ಯಾವ ವಿಷಯದ ಪರೀಕ್ಷೆಯನ್ನ ಬರೀತಾ ಇದ್ದೀರಾ ಅವತ್ತು. ಈಗ ಫಸ್ಟ್ ಡೇ ಕನ್ನಡ ಇರೋದ್ರಿಂದ ನಾನು ಇಲ್ಲಿ ಕನ್ನಡ ಅಂತ ಹೇಳಿ ಬರ್ದಿದ್ದೇನೆ. ಪ್ರಥಮ ಭಾಷೆ ಕನ್ನಡ. ಸಬ್ಜೆಕ್ಟ್ ಕೋಡ್ ಬಂದು ಝೀರೋ ಒನ್ ಕೆ ಅಂತ ಹೇಳಿ. ಇಲ್ಲಿ ನಂತರ ಮಾಧ್ಯಮ ಅಂತ ಹೇಳಿ ಕೊಟ್ಟಿದ್ದಾರೆ. ಮಾಧ್ಯಮ ಅಂತ ಹೇಳಿದ್ರೆ ವಿದ್ಯಾರ್ಥಿ ಓದ್ತಾ ಇರ್ತಕ್ಕಂತಹ ಮಾಧ್ಯಮ, ಅಂದ್ರೆ ವಿದ್ಯಾರ್ಥಿ ಇಂಗ್ಲಿಷ್ ಮೀಡಿಯಂ ಸ್ಟೂಡೆಂಟಾ ಅಥವಾ ಕನ್ನಡ ಮೀಡಿಯಂ ಸ್ಟೂಡೆಂಟಾ ಅನ್ನೋದನ್ನ ಇಲ್ಲಿ ಮಾಧ್ಯಮದಲ್ಲಿ ಫಿಲ್ ಮಾಡ್ಬೇಕು. ಇದಾದ ನಂತರ ಇಲ್ಲಿ ಮುಖ್ಯ ಉತ್ತರ ಪತ್ರಿಕೆ ಅಂದ್ರೆ ಈ ಮೇನ್ ಬುಕ್ಲೆಟ್ ಕೊಟ್ಟಿರ್ತಾರಲ್ವಾ, ನಾನು ಹೇಳಿದ್ನಲ್ಲ ಇದರಲ್ಲಿ twenty to twenty five pages ಇರುತ್ತೆ ಅಂತೇಳಿ. ಇದ್ರಲ್ಲಿ ನೀವು ಎಷ್ಟು ಪೇಜ್ ಅನ್ನ ಬಳಸಿದೀರಾ, ಎಷ್ಟು ಪೇಜ್ ಅನ್ನ ಬರ್ದಿದ್ದೀರಾ ಅಂತ ಹೇಳಿ ನೀವು ಇಲ್ಲಿ ಏನ್ ಮಾಡ್ಬೇಕಾಗುತ್ತೆ, ಬರಿಬೇಕಾಗುತ್ತೆ. ಅಕಸ್ಮಾತ್ ಈ ಕೊಟ್ಟಿರ್ತಕ್ಕಂಥ ಬುಕ್ಲೆಟ್ ಏನಿದೆಯಲ್ಲ twenty to twenty five sheet ಇರುತ್ತೆ ಅಂತ ನಾನು ಹೇಳಿದ್ನಲ್ಲ, ಅಕಸ್ಮಾತ್ ಇದೇನಾದ್ರೂ ಫುಲ್ ಖಾಲಿ ಆಗ್ಬಿಡ್ತು, ಅವಾಗ ಏನ್ ಮಾಡೋದು ಅಂತ ಹೇಳಿದ್ರೆ ಅವಾಗ ಮೂರು ನಾಲ್ಕು ಪುಟಗಳಿರ್ತಕ್ಕಂತಹ ಮತ್ತೊಂದು ಬುಕ್ಲೆಟ್ ಅನ್ನ ಕೊಡ್ತಾರೆ.
ನೀವು ಇಸ್ಕೋಬಹುದಾಗಿದೆ. ಆದ್ರೆ ಮೋಸ್ಟ್ ಟೈಮ್ ಅಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಕೊಟ್ಟಿರ್ತಕ್ಕಂತಹ ಒಂದೇ Booklet ಅಲ್ಲೇ ಎಲ್ಲಾ ಉತ್ತರಗಳು ಮುಗಿಯುತ್ತೆ. ಉತ್ತರಗಳನ್ನೆಲ್ಲ ಬಿಡಿ ಬಿಡಿಯಾಗಿ ನೀವು ಲೈನ್ ಬಿಟ್ ಲೈನು ಎಂ ಸಿ ಕ್ಯೂಸ್ ಬರೆದ್ರು ಕೂಡ ಕೊನೆಯಲ್ಲಿ ಒಂದ್ ನಾಲ್ಕರಿಂದ ಐದ್ ಪೇಜ್ ಅಂತೂ ಮಿಕ್ಕೇ ಇರುತ್ತೆ. ಗೊತ್ತಾಯ್ತಾ? ಯಾರು ಕೂಡ ಗಾಬರಿ ಆಗ್ಬೇಡಿ, ಅಯ್ಯೋ ಇಷ್ಟೇ Booklet ಕೊಟ್ಟಿದ್ದಾರೆ, ಆನ್ಸರ್ ಶಾರ್ಟೇಜ್ ಆಗುತ್ತೋ ಏನೋ ಬರೆಯೋದಕ್ಕೆ, ಹಾಗಾಗಿ ನಾನು ತುಂಬಾ ಹತ್ರ ಹತ್ರ ಬರಿಬೇಕೇನೋ, ಈ ರೀತಿ ಎಲ್ಲ ಕೆಲವು ಮಕ್ಕಳಿಗೆ ಯೋಚನೆ ಇರುತ್ತೆ. ಆ ರೀತಿ ಏನೂ ಆಗಲ್ಲ ಮಕ್ಕಳೇ, ತುಂಬಾನೇ ಪೇಜಸ್ ನ ಕೊಟ್ಟಿರ್ತಾರೆ. ಹಾಗಾಗಿ ನೀವು ಧೈರ್ಯವಾಗಿ ಎಂ ಸಿ ಕ್ಯೂಸ್ಗೂ ಕೂಡ ಲೈನ್ ಬಿಟ್ಟು ಬರಿಬಹುದು. ಹಾಗೆ ಕ್ವಶನ್, ಪ್ರತಿಯೊಂದು ಕ್ವಶನ್ ಆದ ನಂತರ ಲೈನ್ ಅನ್ನ ಬಿಡ್ಬೋದು. ಸೊ ಲೈನ್ ಆದ್ಮೇಲೆ ಅದಕ್ಕೊಂದು ಅಂಡರ್ ಲೈನ್ ಅನ್ನ ಮಾಡ್ಬೋದು. ಸೊ ಈ ರೀತಿ ಬಿಡಿ ಬಿಡಿಯಾಗಿ ಬರೆಯಕ್ಕೆ ನಿಮ್ಗೆ ಜಾಗ ಇರುತ್ತೆ. ಹಾಗೇನೆ ನಂತರ ಇಲ್ಲಿ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ನೀವು ಎಷ್ಟು ಪೇಜ್ ಅನ್ನ ಬಳಸಿದೀರಾ ಅಂತ ಹೇಳಿ ಆ ಇಲ್ಲಿ ಬರೀಬೇಕು. ಆಮೇಲೆ ನೀವು ಇದುವರೆಗೂ ಇಲ್ಲಿ ಏನೇನ್ ಮಾಹಿತಿ ಫಿಲ್ ಮಾಡಿರ್ತೀರಾ ನೋಡಿ, ನಿಮ್ಮ ರಿಜಿಸ್ಟರ್ ನಂಬರ್ ಆಗಿರ್ಬೋದು, ಹಾಗೆ ನಿಮ್ಮ ಸಬ್ಜೆಕ್ಟ್ ಕೋಡು, ನಿಮ್ಮ ಸಬ್ಜೆಕ್ಟು ಮತ್ತೆ ಮೀಡಿಯಮು, ಇದೆಲ್ಲ ಕರೆಕ್ಟ್ ಆಗಿದ್ಯಾ ಅಂತ ಹೇಳಿ ನೋಡ್ಬಿಟ್ಟು ನಿಮ್ಮ ಕೊಠಡಿಯ ಇನ್ವಿಜಿಲೇಟರ್ ಇರ್ತಾರಲ್ವಾ, ಅವ್ರು ಏನ್ ಮಾಡ್ತಾರೆ ಇಲ್ಲಿ ಸಹಿಯನ್ನ ಮಾಡ್ತಾರೆ. ಇದಾದ ನಂತರ ನಿಮ್ಮ ಆನ್ಸರ್ Booklet ಅಲ್ಲಿ ಇದಿಷ್ಟು ಮಾಹಿತಿ ಇರುತ್ತೆ. ಈ ಮಾಹಿತಿ ಯಾವಾಗ ಭರ್ತಿ ಆಗುತ್ತೆ ಅಂತ ಹೇಳಿದ್ರೆ ಉತ್ತರ ಪತ್ರಿಕೆಗಳು ಮೌಲ್ಯಮಾಪನಕ್ಕೆ ಹೋಗುತ್ತೆ ನೋಡಿ. ಮೌಲ್ಯಮಾಪನಕ್ಕೆ ಹೋದಂತಹ ಸಂದರ್ಭದಲ್ಲಿ ನೀವು ಪ್ರತಿಯೊಂದು ಪ್ರಶ್ನೆಗೂ ತೆಗೆದಂತಹ ಅಂಕಗಳನ್ನ ಇಲ್ಲಿ ಹಾಕ್ತಾರೆ. Suppose question number one, question number ಒನ್ಗೆ ನಿಮ್ಗೆ ಒನ್ ಮಾರ್ಕ್ಸ್ ಬಂದಿದೆ ಅಂದ್ರೆ ಅದ್ರ ಮುಂದೆ ಒನ್ ಅಂತ ಹಾಕ್ತಾರೆ. ಕ್ವಶನ್ ನಂಬರ್ ಫೈವ್ಗೆ ನಿಮ್ಗೆ ಒನ್ ಮಾರ್ಕ್ಸ್ ಬಂದಿದ್ರೆ ಒನ್ ಅಂತ ಹಾಕ್ತಾರೆ. ಹಾಗೆ ಈಗ ಕ್ವಶನ್ ನಂಬರ್ ಆ ಟೆನ್ಗೆ ಒನ್ ಮಾರ್ಕ್ಸ್ ಬಂದಿದ್ರೆ ಅಲ್ಲೇನ್ ಮಾಡ್ತಾರೆ, ಒನ್ ಅಂತ ಹಾಕ್ತಾರೆ. ಆಯಾ ಕ್ವಶನ್ಗೆ ಎಷ್ಟು ಮಾರ್ಕ್ಸ್ ಇದೆಯೋ ಅಷ್ಟು ಹಾಕ್ತಾರೆ. ಫಾರ್ಟಿ ಫೈವ್ ಕ್ವಶನ್ಸ್ ಇರುತ್ತೆ ಕನ್ನಡದಲ್ಲಿ, ಇಲ್ಲಿಗೆ ಎಂಡ್ ಆಗುತ್ತೆ. ಇನ್ನು ಮಿಕ್ಕಿರೋ ಸಬ್ಜೆಕ್ಟ್ಸ್ ಅಲ್ಲಿ ತರ್ಟಿ ಏಟ್ ಕ್ವಶನ್ಸ್ ಇರುತ್ತೆ, ಅದು ಇಲ್ಲಿಗೆನೆ ಎಂಡ್ ಆಗುತ್ತೆ. ಆದ್ರೂ ಕೂಡ ಇಲ್ಲಿ ಸಿಕ್ಸ್ಟಿ ತನಕ ಕೊಟ್ಟಿರ್ತಾರೆ. ಆಮೇಲೆ ಈಗ ಲಾಸ್ಟ್ ಫಾರ್ಟಿ ಫೈವ್ ಕ್ವಶನ್ ಏನಿದೆ ಪ್ರಬಂಧ ಇದೆಯಲ್ವಾ, ಅಲ್ಲಿ ನೀವು ಔಟ್ ಆಫ್ ಔಟ್ ಅಂಕ ತೆಗ್ದಿದ್ರಿ ಅಂದ್ರೆ ಅದ್ರ ಮುಂದೆ ಐದು ಅಂತ ಹಾಕ್ತಾರೆ. ಇಲ್ಲ ಅಂತ ಹೇಳಿದ್ರೆ ಏನ್ ಮಾಡ್ತಾರೆ, ಅಕಸ್ಮಾತ್ ನಾಲ್ಕು ತಗೊಂಡಿದ್ರಿ ಮೂರ್ ತಗೊಂಡಿದ್ರಿ ಅಂದ್ರೆ ಅದನ್ನ ಹಾಕ್ತಾರೆ. ಹಾಗಾಗಿ ನಾನು ನಿಮಗೆ ಸುಮಾರು ಸರಿ ಹೇಳೋದು ಒನ್ ಟು ತ್ರೀ ಕಂಟಿನ್ಯೂಸ್ ಆಗಿ ನಂಬರ್ ಹಾಕ್ಬೇಕು. ಅಲ್ಲಿ ಯಾವ ಕ್ವಶನ್ ನಂಬರ್ ನ ಕೊಟ್ಟಿರ್ತಾರೋ ಅದೇ ಕ್ವಶನ್ ನಂಬರ್ ಹಾಕ್ಬೇಕು. ಕೆಲವು ಮಕ್ಳು ಏನ್ ಮಾಡ್ತೀರಾ, ಸೆಕೆಂಡ್ ಮೇನ್ಗೆ ಆ ಒನ್ ಟೂ ಅಂತ ಹೇಳಿ ಸ್ಟಾರ್ಟ್ ಮಾಡ್ಬಿಡ್ತೀರಾ. ಆ ರೀತಿ ಮಾಡ್ಕೂಡ್ದು, ಕಂಟಿನ್ಯೂಸ್ ನಂಬರ್ ಅನ್ನ ನೀವು ಹಾಕ್ಬೇಕು. ಇದಾದ ನಂತರ ನಿಮ್ಮ ಮೌಲ್ಯಮಾಪನ ಎಲ್ಲ ಆಯ್ತು. ಮೌಲ್ಯಮಾಪನ ಆದ್ಮೇಲೆ ಇನ್ನೇನ್ ಮಾಡ್ತಾರೆ ಅಂತ ಹೇಳಿದ್ರೆ, ಯಾರು ನಿಮ್ಮ ಪೇಪರ್ ಅನ್ನ ವ್ಯಾಲ್ಯೂಯೇಟ್ ಮಾಡಿರ್ತಾರಲ್ಲ ಅವರು ಅವರ ಐಡಿಯನ್ನ ಬರ್ದ್ಬಿಟ್ಟು ಸಿಗ್ನೇಚರ್ ಅನ್ನ ಮಾಡ್ತಾರೆ. ನಿಮ್ಮ ಪೇಪರ್ನ ಒಬ್ಬ ಟೀಚರ್ ವ್ಯಾಲ್ಯೂಯೇಟ್ ಮಾಡಿದ ನಂತರ ಮತ್ತೊಬ್ರು ನಿಮ್ಮ ಪತ್ರಿಕೆಯನ್ನ ಮತ್ತೊಮ್ಮೆ ಕ್ರಾಸ್ ಚೆಕ್ ಮಾಡ್ತಾರೆ. ಕ್ರಾಸ್ ಚೆಕ್ ಮಾಡಿ ಎಲ್ಲ ಸರಿಯಾಗಿದ್ರೆ ಅವರು ಸಹಿಯನ್ನ ಹಾಕ್ತಾರೆ. ಇದಿಷ್ಟು ಮುಖಪುಟ ಆಯ್ತು. ಇನ್ನ ನಂತರ ಇಲ್ಲಿ ಒಳಗಡೆ ಒಂದಷ್ಟು ಇನ್ಸ್ಟ್ರಕ್ಷನ್ಸ್ ನ ಕೊಟ್ಟಿದ್ದಾರೆ, ಇದನ್ನ ನೀವು ತಿಳ್ಕೊಂಡಿರ್ಲೇಬೇಕು. ಏನದು ಇನ್ಸ್ಟ್ರಕ್ಷನ್ಸ್ ಅಂತ ಹೇಳಿದ್ರೆ, ಪ್ರಶ್ನೆ ಪತ್ರಿಕೆಯನ್ನ ಓದಿ ಅರ್ಥ ಮಾಡ್ಕೊಳ್ಳೋದಕ್ಕೆ ನಿಮಗೆ ಹದಿನೈದು ನಿಮಿಷ ಕಾಲಾವಕಾಶವನ್ನ ನೀಡಲಾಗಿರುತ್ತೆ. ಇದು ಫಸ್ಟ್ ಇನ್ಸ್ಟ್ರಕ್ಷನ್. ನೆಕ್ಸ್ಟ್ ಏನು ಅಂತ ಹೇಳಿದ್ರೆ, ಪರೀಕ್ಷೆ ಪ್ರಾರಂಭ ಆಗೋದಕ್ಕಿಂತ ಅರ್ಧ ಗಂಟೆ ಮುಂಚೆನೆ ನೀವು ಪರೀಕ್ಷಾ ಕೇಂದ್ರದಲ್ಲಿ ಇರ್ಬೇಕು. ಇನ್ನ ಪರೀಕ್ಷೆ ಸ್ಟಾರ್ಟ್ ಆದ್ಮೇಲೆ ಅರ್ಧ ಗಂಟೆ ತಡವಾಗಿ ಬಂದ್ರಿ ಅಂದ್ರೆ, ಸಪೋಸ್ ಈಗ ಹತ್ತು ಗಂಟೆಗೆ ಪರೀಕ್ಷೆ ಸ್ಟಾರ್ಟು, ಕಾರಣಾಂತರದಿಂದ ನಿಮ್ಗೇನೋ ಬಸ್ ಮಿಸ್ ಆಯ್ತು, ಯಾವ್ದೋ ಕಾರಣದಿಂದ ನೀವು ಹತ್ತುವರೆಗೆ ಬಂದ್ರಿ ಅಂತ ಹೇಳಿದ್ರೆ ಹತ್ತರಿಂದ ಹತ್ತೂವರೆ ಒಳಗ್ ಬಂದ್ರಿ ಅಂದ್ರೆ ನಿಮ್ಮನ್ನ ಸೇರಿಸ್ಕೊಳ್ತಾರೆ. ಅದೇ ನೀವು ಹತ್ತು ಮುಕ್ಕಾಲಿಗೆ ಬಂದ್ರಿ, ಹತ್ತು ನಲ್ವತ್ತಕ್ ಬಂದ್ರಿ ಅಂದ್ರೆ ಯಾವುದೇ ಕಾರಣಕ್ಕೂ ಸೇರಿಸ್ಕೊಳ್ಳಲ್ಲ. ಹಾಗಾಗಿ ಹತ್ತರಿಂದ ಹತ್ತೂವರೆ ಒಳಗಡೆ ಇನ್ ಕೇಸ್ ಆಫ್ ಎಮರ್ಜೆನ್ಸಿ ಹೋಗೋದಿಕ್ಕೆ ನಿಮಗೆ ಅನುಮತಿಯನ್ನ ಕೊಟ್ಟಿರ್ತಾರೆ. ಇನ್ನ ನಂತರ ಮುಖ್ಯ ಪತ್ರಿಕೆಯ ಮುಖಪುಟದಲ್ಲಿ ಇಲ್ಲೆಲ್ಲ ಖಾಲಿ ಬಾಕ್ಸ್ ಹಾಕಿದಿರಲ್ವಾ, ಇಲ್ಲಿ ನೀವೇನೂ ಬರೀಕೂಡ್ದು, ಬರೀ ಮೇಲಷ್ಟೇನೆ ಮಾಹಿತಿಯನ್ನ ಫಿಲ್ ಮಾಡ್ಬೇಕು. ಮೌಲ್ಯಮಾಪಕರು ಏನ್ ಮಾಡ್ತಾರೆ, ನಿಮ್ಮ ನೀವು ತೆಗೆದಿರ್ತಕ್ಕಂತಹ ಅಂಕಗಳನ್ನ ಅಲ್ಲಿ ಹಾಕ್ತಾರೆ. ಹಾಗಾಗಿ ನೀವು ಮೇಲ್ಗಡೆ ಒಂದು ಫಿಲ್ ಮಾಡೋದ್ ಬಿಟ್ಟು ಮತ್ತೆ ಕೆಳಗಡೆ ಏನು ಕೂಡ ಬರೆಯೋದಕ್ಕೆ ಹೋಗ್ಬಾರ್ದು. ಮತ್ತೆ ನಿಮ್ಮ ಬೋಧನಾ ಮಾಧ್ಯಮವನ್ನ ಬರೀತಕ್ಕಂಥದ್ದು ಕಡ್ಡಾಯವಾಗಿರುತ್ತೆ. ಹಾಗೆ ಅಭ್ಯರ್ಥಿ ಪ್ರಶ್ನೆ ಸಂಖ್ಯೆಗಳನ್ನ ನೀಟಾಗಿ ಎಡಭಾಗದಲ್ಲಿ ಹಾಕ್ಬೇಕು. ಬಲಭಾಗದಲ್ಲೂ ಕೂಡ ಒಂದು ಲೈನ್ ಅನ್ನ ಕೊಟ್ಟಿರ್ತಾರೆ, ಅಲ್ಲಿ ಏನನ್ನು ಹಾಕ್ಬಾರ್ದು. ಯಾಕಂತ ಹೇಳಿದ್ರೆ ಅಲ್ಲಿ ಇವ್ಯಾಲ್ಯೂಯೇಟ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಮೌಲ್ಯಮಾಪಕರು ನೀವ್ ಆ ಪ್ರಶ್ನೆಗೆ ಎಷ್ಟು ಅಂಕ ತೆಗ್ದಿದ್ದೀರಾ ಅಂತ ಹೇಳ್ಬಿಟ್ಟು ಈ ಸೈಡ್ ಅಲ್ಲಿ ಹಾಕ್ತಾರೆ. ಓಕೆನಾ? ಹಾಗಾಗಿ ಇಲ್ಲೇನು ಬರಿಬಾರ್ದು. ಮತ್ತೆ ಇದ್ರ ಮೇಲೆಲ್ಲ ಆನ್ಸರ್ಸ್ ಬರೆಯೋ ತರ ಬರಿಬಾರ್ದು, ಗೊತ್ತಾಯ್ತಾ? ನೀವೇನಿದ್ರು ಈ ಕಡೆ ಕ್ವಶನ್ ನಂಬರ್ ಅನ್ನ ಹಾಕ್ಬೇಕು, ಈ ಲೈನ್ ಇಂದ ಈ ಕಡೆನೆ ನಿಮ್ಮ ಉತ್ತರಗಳೆಲ್ಲ ಇರ್ಬೇಕಾಗತ್ತೆ. ನಂತರ ಇನ್ನು ಉತ್ತರ ಬರೀತಕ್ಕಂಥ ಸಂದರ್ಭದಲ್ಲಿ ನೀವು ಬ್ಲೂ ಪೆನ್ ಆದ್ರೂ ಬಳಸ್ಬೋದು ಅಥವಾ ಕಪ್ಪು ಪೆನ್ ಆದ್ರೂ ಬಳಸ್ಬೋದು. ಆದ್ರೆ ಬಾಲ್ ಪೆನ್ ಅನ್ನ ಬಳಸ್ತಕ್ಕಂಥದ್ದು ಕಡ್ಡಾಯವಾಗಿರುತ್ತೆ. ಅಕಸ್ಮಾತ್ ನೀವು ಬರೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಮಧ್ಯದಲ್ಲಿ ಎಲ್ಲಾದ್ರೂ ಇಂಕ್ ಖಾಲಿಯಾಗಿ ಹೋಯ್ತಪ್ಪ ಅಂದ್ರೆ ಆ ಟೈಮಲ್ಲಿ ನಿಮ್ಮ ಇನ್ವಿಜಿಲೇಟರ್ಗೆ ತಿಳಿಸ್ಬಿಟ್ಟು ಅವರು ಬಂದ್ಬಿಟ್ಟು ಒಂದು ಸೈನ್ ಅನ್ನ ಹಾಕಿ ಪೆನ್ ಚೇಂಜ್ ಅಂತ ಹೇಳಿ ಬರೆದ್ಬಿಟ್ಟು ಸೈನ್ ಅನ್ನ ಹಾಕ್ತಾರೆ. ನೀವು ಆಮೇಲೆ ಅದನ್ನ ಕಂಟಿನ್ಯೂ ಮಾಡಬಹುದಾಗಿದೆ. ಮತ್ತೆ ನೋಡಿ, ಇಲ್ಲಿ ಗಮನ ಇಟ್ಟು ನೋಡಿ, ಬಹು ಆಯ್ಕೆ ಪ್ರಶ್ನೆಗಳೇನಿರುತ್ತಲ್ವಾ ಎಂ ಸಿ ಕ್ಯೂಸ್, ಆ ಒಂದು ಪ್ರಶ್ನೆಗೆ ಒಂದ್ಸರಿ ಮಾತ್ರ ಉತ್ತರವನ್ನ ಬರೆಯೋದಕ್ಕೆ ಅವಕಾಶ ಇರುತ್ತೆ. ಕೆಲವು ಮಕ್ಕಳು ಎರಡು ಮೂರು ಡೌಟ್ ಇರುತ್ತೆ ಅವರಿಗೆ ಆಪ್ಷನ್ ಅಲ್ಲಿ, ಆಗ ಏನ್ ಮಾಡ್ಬಿಡ್ತಾರೆ, ಎರಡು ಮೂರು ಆನ್ಸರ್ಸ್ ಕೂಡ ಬರ್ದ್ಬಿಡ್ತಾರೆ. ಆದ್ರೆ ಆ ತರ ಮಾಡೋದಕ್ ಹೋಗ್ಬಾರ್ದು. ನೀವ್ ಅಕಸ್ಮಾತ್ ಒಂದಕ್ಕಿಂತ ಜಾಸ್ತಿ ಆನ್ಸರ್ನ ಬರೆದ್ರೆ ಅದು ಡಿಸ್ಕ್ವಾಲಿಫೈ ಆಗುತ್ತೆ, ಅದನ್ನ ವ್ಯಾಲ್ಯೂಯೇಟ್ ಮಾಡೋದೇ ಇಲ್ಲ. ಹಾಗಾಗಿ ಒಂದ್ ಕ್ವಶನ್ಗೆ ಒಂದನೇ ಆನ್ಸರ್ ಅನ್ನ ಮಾಡ್ಬೇಕು. ಅಗತ್ಯವಿದ್ದಲ್ಲಿ ಮಾತ್ರ ಹೆಚ್ಚುವರಿ ಮುಖ್ಯ ಉತ್ತರ ಪತ್ರಿಕೆಗಳನ್ನ ಕೊಠಡಿ ಮೇಲ್ವಿಚಾರಕರಿಂದ ಪಡಿಬೇಕು. ನಿಮ್ಗೆ ಕೊಟ್ಟಿರ್ತಕ್ಕಂಥ ಫಸ್ಟ್ನೇ Booklet ಎಲ್ಲ ಕಂಪ್ಲೀಟ್ ಆಗಿ ಖಾಲಿ ಆಯ್ತು, ಇನ್ನೊಂದೇನಾದ್ರೂ ಬೇಕು ಅಂದ್ರೆ ಮಾತ್ರ, ಅಗತ್ಯ ಇದ್ರೆ ಮಾತ್ರ ನಿಮ್ಮ ರಿಜಿಸ್ಟರ್ ನಂಬರ್ ಅನ್ನ ಬರೆದ್ಬಿಟ್ಟು ಎಕ್ಸ್ಟ್ರಾ ಅಡಿಷನಲ್ ಅನ್ನ ನೀವು ತಗೋಬಹುದಾಗಿದೆ. ಮತ್ತೆ ಇನ್ನು ನಾನು ಹೇಳಿದ್ನಲ್ಲ, ಉತ್ತರ ಪತ್ರಿಕೆಯ ಬಲಭಾಗದಲ್ಲಿರ್ತಕ್ಕಂತಹ ಸ್ಥಳವನ್ನ ಆ ಮೌಲ್ಯಮಾಪಕರಿಗೆ ನಿಗದಿಪಡಿಸಿದ್ದಾರೆ. ಅವರು ಅಲ್ಲಿ ವ್ಯಾಲ್ಯೂಯೇಷನ್ ಮಾಡಿ ಅಂಕಗಳನ್ನ ಹಾಕ್ತಾರೆ. ಆ ಕ್ಷಣದಲ್ಲಿ ಆ ಒಂದು ಸ್ಥಳದಲ್ಲಿ ವಿದ್ಯಾರ್ಥಿ ಏನನ್ನು ಕೂಡ ಬರಿಬಾರ್ದಾಗಿರುತ್ತೆ. ಹಾಗೆ ಪರೀಕ್ಷೆ ನಡೀತಕ್ಕಂತಹ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೆ ಏನಾದ್ರೂ ಆ ಶೌಚಾಲಯಕ್ಕೆ ಹೋಗ್ಬೇಕು ಅಂತ ಹೇಳಿ ಅನ್ಸಿದ್ರೆ, ವಾಶ್ರೂಮ್ಗೆ ಹೋಗ್ಬೇಕು ಅಂತ ಹೇಳಿ ಅನ್ಸಿದ್ರೆ ಖಂಡಿತ ಹೋಗ್ಬೋದು ಮಕ್ಳೇ. ಕೊಠಡಿ ಮೇಲ್ವಿಚಾರಕರಿಗೆ ಹೇಳ್ಬಿಟ್ಟು ಅವರ ಅನುಮತಿಯನ್ನ ಪಡ್ಕೊಂಡು ನಿಮ್ಮ ಉತ್ತರ ಪತ್ರಿಕೆ, ಪ್ರಶ್ನೆ ಪತ್ರಿಕೆ ಜೋಪಾನವಾಗಿ ಅವ್ರ ಕೈನಲ್ಲಿ ಕೊಟ್ಟು ನೀವು ಆರಾಮಾಗಿ ಒಂದ್ ಫೈವ್ ಮಿನಿಟ್ಸ್ ವಾಶ್ರೂಮ್ಗೆ ಹೋಗಿ ಬರ್ಬೋದಾಗಿದೆ. ಸೊ ಇದಿಷ್ಟು ನಿಯಮಗಳನ್ನ ನೀವು ಪಾಲನೆ ಮಾಡ್ಬೇಕು. ಹಾಗೆ ನೀವು ಬರೀತಕ್ಕಂತಹ ಆ ಉತ್ತರ ಪತ್ರಿಕೆ ಏನಿದೆಯಲ್ವಾ, ಈ ರೀತಿಯಾಗಿರುತ್ತೆ. ಮತ್ತೆ ಗುಡ್ ಕ್ವಾಲಿಟಿ ಪೇಪರ್ಸ್ ಇರುತ್ತೆ ಇದು. ಸೊ ತುಮ್ ಹೀಗಂದ ತಕ್ಷಣ ಹರಿದೋಗೋದು, ತುಂಬಾ ಲೋ ಕ್ವಾಲಿಟಿ ಪೇಪರ್ಸ್ ಇದಾಗಿರಲ್ಲ. ಇದು ತುಂಬಾ ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿರುತ್ತೆ. ನಾನು ಹೇಳ್ದಂಗೆ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಪುಟಗಳು ಇರುತ್ತೆ. Kannada, English, Hindi, maths, science, social ಎಲ್ಲವನ್ನು ಕೂಡ ಒಂದೇ Booklet ಅಲ್ಲಿ ಆರಾಮಾಗಿ ಬರಿಬಹುದು. ಅಂದ್ರೆ ಸಬ್ಜೆಕ್ಟಿಗೆ ಒಂದು Booklet ಹಂಗೆ ಆರಾಮಾಗಿ ಬರಿಬಹುದು. ಇನ್ನ ಕಡೆನಲ್ಲಿ ನಿಮಗೆ ಮೂರು ನಾಲ್ಕು ಪುಟಗಳು ಉಳಿದಿರುತ್ತೆ. ಇಲ್ಲ ನನ್ಗೆ ಇನ್ನ ಎಕ್ಸ್ಟ್ರಾ ಬೇಕು ಅಂತ ಹೇಳಿದ್ರೆ ಏನಿಲ್ಲ, ನೀವು ಇನ್ನೊಂದು ಕೊಡ್ತಾರೆ ಫೋರ್ ಶೀಟ್ಸ್, ಅದನ್ನ ಇಸ್ಕೋಬಹುದು ಅಂತ ಹೇಳಿ ಹೇಳ್ತಾ, ಸುಮಾರು ವಿದ್ಯಾರ್ಥಿಗಳು ಕಮೆಂಟ್ ಮಾಡ್ತಾ ಇದ್ರಿ. ಹಾಗೆ ಎಷ್ಟೋ ವಿದ್ಯಾರ್ಥಿಗಳಿಗೆ ಈ ವಿಚಾರ ಗೊತ್ತಿರ್ಲಿಲ್ಲ. ಹಾಗಾಗಿ ಎಲ್ರಿಗೂ ಕೂಡ ಇದು ಗೊತ್ತಾಗ್ಲಿ ಅಂತ ಹೇಳಿ ಈ ವಿಡಿಯೋವನ್ನ ಮಾಡಿದ್ದೇನೆ. ದಯವಿಟ್ಟು ಈ ಮಾಹಿತಿಯನ್ನ ಎಲ್ರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳಿ ಹೇಳ್ತಾ ವಿಡಿಯೋ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು.